ಕೋರ್ಟ್ಗೆ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಸಬ್ಮಿಟ್ ಮಾಡಿ ಆರೋಪಿಗಳಿಗೆ ಜಾಮೀನು ಕೊಡಿಸ್ತಾ ಇದ್ದಂತಹ ಆರೋಪಿಯನ್ನ ಬಂಧಿಸುವಲ್ಲಿ ಗಲ್ಪೇಟೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಎಸ್ ಕೋಲಾರದ ಹಿರಿಯ ಶ್ರೇಣಿ ಸಿಜೆಎಂ ನ್ಯಾಯಾಲಯದಲ್ಲಿನ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಸಬ್ಮಿಟ್ ಮಾಡಿ ಜಾಮೀನನ್ನ ಕೊಡಿಸ್ತಾ ಇದ್ದಾರೆ ಬಿ ವಿ ಚಲಪತಿ ಎಂಬುವವರು ಅಂತ ಶ್ರೀ ಹರಿನಾಥ್ ರೆಡ್ಡಿ ಅನ್ನೋರು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ. ಸೊ ಈ ಒಂದು ಪ್ರಕರಣದ ಕುರಿತು ಎಸ್ ಪಿ ನಿಖಿಲ್ ರವರ ಮಾರ್ಗದರ್ಶನದಲ್ಲಿ ಗಲ್ಪೇಟೆ ಪೊಲೀಸರು ಒಂದು ವಿಶೇಷ ತಂಡವನ್ನ ರಚನೆ ಮಾಡಿ ತನಿಖೆಯನ್ನ ಮುಂದುವರಿಸ್ತಾರೆ. ಸೊ ಆಗ ಕೆಜಿಎಫ್ ತಾಲೂಕಿನ ಬಳುವನಹಳ್ಳಿ ಗ್ರಾಮದ ಅತಿಥಿ ಶಿಕ್ಷಕರಾಗಿ ಕೆಲಸವನ್ನ ಮಾಡ್ತಾ ಇದ್ದಂತಹ ಬಿ ವಿ ಚಲಪತಿಯವರು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿ, ಸೊ ಅವರನ್ನ ವಿಚಾರಣೆ ಮಾಡಿದಾಗ ಅಮೃತಹಳ್ಳಿ ಪೊಲೀಸ್ ಠಾಣೆ, ಬೈಯಪ್ಪನಹಳ್ಳಿ police station, Kempegowda police station ಈ ಪ್ರಕರಣಗಳಲ್ಲಿಯೂ ಕೂಡ ವಿವಿಧ ನ್ಯಾಯಾಲಯಗಳಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ಆರೋಪಿಗಳಿಗೆ ಜಾಮೀನು ಕೊಡಿಸಿದ್ದೇನೆ ಅಂತ ಒಪ್ಕೊಂಡಿರ್ತಾರೆ. ಹಾಗೇನೆ ರಾಜ್ಯದ ವಿವಿಧ ಎಂಬತ್ತು ಕೋರ್ಟ್ಗಳಲ್ಲಿಯೂ ಕೂಡ ವಿವಿಧ ಆರೋಪಿಗಳಿಗೆ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ಜಾಮೀನು ಕೊಡಿಸಿದ್ದೀನಿ ಅಂತ ಒಪ್ಕೊಂಡಿರ್ತಾರೆ. ಸೊ ಸದ್ಯ ಗಲ್ಪೇಟೆ ಪೊಲೀಸರು ಆರೋಪಿಯನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ನೋಡಿ, ದುಡ್ಡು ಸಿಗುತ್ತೆ ಅಂತ ಏನೇ ಕೆಲಸ ಮಾಡಿ, ಯಾವುದೇ ರೀತಿಯ ಕೊಲೆ ಕೃತ್ಯ ಯಾವುದೇ ಮಾಡಿ ಅರೆಸ್ಟ್ ಆಗಿದ್ರು ಕೂಡ ಅಂತಹವರಿಗೆ ಬೇಲ್ ಕೊಡಿಸ್ಬೇಕು ಅಂತ, ಜಾಮೀನು ಕೊಡಿಸ್ಬೇಕು ಅಂತ ಈ ಮನುಷ್ಯ ಈ ರೀತಿ ಕೆಲಸವನ್ನ ಮಾಡ್ತಾ ಇದ್ದ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.